ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಶ್ರಾವಣ ಮಾಸದ ವಿಶೇಷವಾಗಿ ಬರುವಂಥ ಶುಕ್ರ ಗೌರಿ ಪೂಜೆದ ಬಗ್ಗೆ ಮಾಹಿತಿ ಹೇಳುವುದೈತೆ. ಆ ಒಂದು ಶುಕ್ರ ಗೌರಿ ಪೂಜೆ ಹೆಂಗೆ ಪ್ರಾರಂಭ ಆಯಿತು, ಯಾವಾಗಲಿಂದ ಪ್ರಾರಂಭ ಆಯಿತು, ಆ ಒಂದು ಮಾಹಿತಿಯನ್ನು ಹಂಚ್ಕೊಳಕ, ಆ ಒಂದು ಮಾಹಿತಿಯನ್ನು ಹೇಳಾಕ ತಿಳ್ಸಾಕ ಈ ವಿಡಿಯೋ ಐತಿ, ನೋಡೋಣ ಬರ್ರಿ. ಇದು ವಿಶೇಷವಾಗಿ ಶ್ರಾವಣದೊಳಗೆ ಮಾಡುವಂಥ ಹಬ್ಬ. ಈ ಶ್ರಾವಣದೊಳಗೆ ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ತಾರಲ್ಲ, ಅದು ಶ್ರಾವಣ ಶುಕ್ರವಾರ ಅಂತಾರೆ, ಅದಕ್ಕೆ ಸಂಪತ್ ಶುಕ್ರವಾರ ಅಂತಾರೆ. ಆ ಶುಕ್ರವಾರದೊಳಗೆ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಂತ ಬರ್ತೈತಿ. ಆ ಒಂದು ವರಮಹಾಲಕ್ಷ್ಮಿ ಹಬ್ಬ ಭಾಳ ಪ್ರಾಮುಖ್ಯತೆ, ಭಾಳ ಪ್ರಮುಖ ಐತಿ. ಅದು ಅದು ಒಂದು ನಡಬರ್ಕ್ ಬರುವಂಥ ಹಬ್ಬ. ಆದ್ರೆ ಫಸ್ಟ್ನೇ ಶುಕ್ರವಾರಲಿಂದ ಸಂಪತ್ ಶುಕ್ರವಾರ ಅಂತೇಳಿ ಮಾಡ್ತಾರಲ್ಲ, ಆ ಒಂದು ಮಾಡುವ ಒಂದು ದೃಶ್ಯಗಳಿವು ನೋಡ್ರಿ. ಇಲ್ಲೆಲ್ಲ ಪೂಜೆ ಮಾಡಿದ್ದು ಈ ಥರ ಕೆಲವೊಬ್ಬರ ಮನೆಯೊಳಗೆ ಕೆಲವೊಂದು ರೀತಿಯೊಳಗೆ ಮಾಡ್ತಾರೆ. ಒಬ್ಬೊಬ್ರು ಗ್ರ್ಯಾಂಡಾಗಿ ಇದಕ್ಕೆ ಭರ್ಜರಿಯಾಗಿ ಮಾಡ್ತಾರೆ, ಗ್ರ್ಯಾಂಡಾಗಿ ಮಾಡ್ತಾರೆ. ಒಬ್ಬೊಬ್ಬರು ಸಾಧಾರಣ ಸಿಂಪಲ್ಲಾಗಿ ಮಾಡ್ತಾರೆ. ಒಟ್ಟಾರೆ ಅದು ಒಂದು ಪೂಜೆ ಮಾಡುವಂಥ ಪದ್ಧತಿ ಐತಿ. ಇದು ಒಂದು ವಿಶೇಷ. ಇದು ಯಾವ ರೀತಿ ಹಂಗೆ ಹೆಂಗೆ ಸ್ಟಾರ್ಟ್ ಆತಪ್ಪ, ಹೆಂಗೆ ಇದನ್ನು ಹಬ್ಬ ಆಚರ್ಸಕ್ಕೆ ಚಲೋ ಮಾಡಿದರು ಅಂತಂದ್ರೆ, ಇದು ಪುರಾಣ ಕಾಲದೊಳಗಿಂದ ಬಂದದ್ದೈತಿ. ಪುರಾಣ ಕಾಲದೊಳಗೆ ಪಾರ್ವತಿ ಪರಮೇಶ್ವರರ ಕುಂತು ಚರ್ಚೆ ಮಾಡಿ ಈ ಹಬ್ಬ ಆಚರಣೆ ಮಾಡಕ್ಕೆ ಇದೊಂದು ಚರ್ಚಿಸಿದಂಥ ಒಂದು ಪುರಾಣದೊಳಗೆ ಉಲ್ಲೇಖ ಆಗೈತಿ. ಹೆಂಗೆ ಚರ್ಚಿಸಿದ್ರು, ಯಾವ ರೀತಿ ಏನು ಚರ್ಚಿಸಿದ್ರು ಅಂತಂದ್ರೆ, ಪರಮಾತ್ಮಗ ಈ ಪಾರ್ವತಿ ದೇವಿ ಕೇಳ್ತಾಳೆ, ಭೂಲೋಕದೊಳಗೆ ನಮ್ಮ ಒಂದು ಕಷ್ಟವನ್ನು ಪರಿಹರಿಸುವಂಥ ಒಂದು ಯಾವುದಾದರೂ ವೃತ್ತ ಇದ್ರೆ ಹೇಳ್ರಿ ಅಂತಂದಾಗ, ಪಾರ್ವತಿ ದೇವಿ ಪರಮಾತ್ಮನ ಕೇಳಿದಾಗ ಆ ಪರಮಾತ್ಮರು ಈ ಥರ ಸೂಚಿಸ್ತಾರೆ. ಪ್ರತಿ ವರ್ಷ ಬರುವಂಥ ಶ್ರಾವಣ ಮಾಸದಾಗ ಪ್ರತಿ ಶುಕ್ರವಾರ ದಿವಸ ಈ ಥರ ಒಂದು ಭಕ್ತಿಯಿಂದ ಪೂಜಿಸಿದಾಗ ಅವರಿಗೆ ಸಿರಿ ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ಸಿಗ್ತೈತಿ ಅಂತೇಳಿ ಪಾರ್ವತಿ ದೇವಿಗೆ ಒಂದು ಕತೆ ಮಾಡಿ ಹೇಳಿ ಈ ಇದನ್ನು ಸೂಚಿಸಿದಾಗ, ಆವಾಗ ಒಂದು ವರಮಹಾಲಕ್ಷ್ಮಿ ಅಂತೇಳಿ ಒಂದು ದೇವಿಯನ್ನು ಭೂಲೋಕಕ್ಕೆ ಭಕ್ತಿಯಿಂದ ಪೂಜಿಸುವಂಥ ಭಕ್ತರ ಮನೆಗೆ ಹರಕೆಯನ್ನು ಕೊಡೋಕೆ ಆ ದೇವಿನ ಪರಮಾತ್ಮ ಮತ್ತು ಪಾರ್ವತಿಯವರು ಕಳಿಸಿದಂಥ ಒಂದು ಉಲ್ಲೇಖ ಸಹ ಐತಿ. ಆ ದೇವಿ ಆವಾಗಿನ ಒಂದು ಪುರಾಣ ಕಾಲದೊಳಗೆ ಒಬ್ಬರ ಒಂದು ಭೂಲೋಕದಾಗಿರುವಂಥ ಒಬ್ಬ ಮಹಿಳೆಗೆ ಕನಸಿನೊಳಗೆ ಬರ್ತಾರೆ. ಕನಸಿನೊಳಗೆ ಬಂದು ನನಗೆ ಈ ರೀತಿ ಪೂಜಿಸಿ, ಈ ರೀತಿ ಇದನ್ನು ಮಾಡಿದ್ರೆ, ನಡ್ಕೊಂಡ್ರೆ, ಈ ರೀತಿ ನಿಯಮವನ್ನು ಅನುಸರಿಸಿದ್ರೆ ನಾನು ನಿಮ್ಮ ಮನೆಗೆ ಬಂದು ನೆಲೆಸ್ತೀನಿ ಅಂತೇಳಿ ದೇವಿ ಹೇಳ್ತಾಳೆ. ಹೆಂಗೆ ಯಾವ ರೀತಿ ಹೇಳಿದಳಂತ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಸಿಂಪಲ್ ಮಾಹಿತಿ ಐತಿ, ಸಂಕ್ಷಿಪ್ತ, ಅದನ್ನು ಹೇಳ್ತೀನಿ ನೋಡ್ರಿ. ಪುರಾಣ ಕಾಲದೊಳಗೆ ಕುಂಡಿನಾಪುರ ಅಂತೇಳಿ ಒಂದು ಊರು ಇರ್ತೈತಿ. ಆ ಊರು ಆ ಊರಿನೊಳಗಿರುವಂಥ ಸಿಂಪಲ್ಲಾಗಿರುವಂಥ ಜನರು ಅಲ್ಪ ಸ್ವಲ್ಪ ಭಾಳ ಸಮೃದ್ಧವಾಗಿರ್ತೈತಿ, ಆ ಊರೂ ಸಮೃದ್ಧವಾಗಿರ್ತೈತಿ. ಅಂಥ ಒಂದು ಊರಿನೊಳಗೆ ಒಬ್ಬ ಮಹಿಳೆ ಭಾಳ ಬಡವರಾಗಿರ್ತಾರೆ. ಆ ಒಂದು ಬಡತನದೊಳಗೆ ಇರ್ತಾಳೆ ಕ ಮಹಿಳೆ. ಆ ಮಹಿಳೆ ಒಂದು ಕನಸಿನೊಳಗೆ ಬರ್ತಾಳೆ ದೇವಿ. ಆ ಒಂದು ಕುಂಡಿನಾಪುರ ಅನ್ನೋ ಆ ಊರಿನೊಳಗೆ ಏನು ಮಹಿಳೆ ಇರ್ತಾಳಲ್ಲ, ಆ ಮಹಿಳೆ ಚಾರುಮತಿ ದೇವಿ ಅಂದ್ರೆ ಚಾರುಮತಿ ಅಂತೇಳಿ ಒಬ್ಬಾಕಿ ಮಹಿಳೆ ಇರ್ತಾಳೆ. ಎಲ್ಲ ಕುಟುಂಬ ಸಮೇತ ಜೀವನ ಸಾಗಿಸುವಂಥ ಒಂದು ಕುಟುಂಬ ಇರ್ತೈತಿ. ಆ ಒಂದು ದೇವಿ ಆ ಚಾರುಮತಿಯನ್ನು ಕನಸಿನೊಳಗೆ ಬರ್ತಾಳೆ. ಆ ಸಾಕ್ಷಾತ್ ವರಮಹಾಲಕ್ಷ್ಮಿ ದೇವಿಗೆ ಈ ಪ್ರಪಂಚದೊಳಗನ ಆ ಒಂದು ಕುಂಡಿನಾಪುರ ಅನ್ನೋ ಮಹಿಳೆ ಚಾರುಮತಿ ಅನ್ನೋ ಆ ಗ್ರಾಮದ ಆ ಒಂದು ಊರಿನ ಮಹಿಳೆಗೆ ಕನಸಿನೊಳಗೆ ಬರ್ತಾಳೆ. ಆ ದೇವಿಗೆ ಅದ ಮಹಿಳೆ ಬಡತನದಾಗಿರುವಂಥ ಆ ಒಂದು ಮಹಿಳೆ ಇಷ್ಟ ಆಗ್ತಾಳೆ. ಇಷ್ಟ ಆಗಿ ಆ ಒಂದು ಮಹಿಳೆ ಕನಸಿನ್ಯಾಗ ಬರ್ತಾಳೆ. ಆ ಮಹಿಳೆ ಯಾಕೆ ಇಷ್ಟ ಅಂತಂದ್ರೆ ಆಕೆ ಭಾಳ ಭಕ್ತಿಯಿಂದ ಒಂದು ಮನೋಭಾವ ಇತ್ತು ಅನ್ನೋ ಒಂದು ಇದಕ್ಕಾಗಿ ಆ ದೇವಿಗೆ ಇಷ್ಟ ಆಗಿ ಆ ಆ ಒಂದು ಚಾರುಮತಿಗೆ ಕನಸಿನ್ಯಾಗ ಬರ್ತಾಳಂತ. ಕನಸಿನೊಳಗೆ ಬಂದು ಶ್ರಾವಣ ಮಾಸದೊಳಗೆ ಒಂದು ಹುಣ್ಣಿ ಬರ್ತೈತಿ. ಆ ಒಂದು ಹುಣ್ಣಿಗೆ ಹತ್ತಿರ ಇರುವಂಥ ಶುಕ್ರವಾರ, ಅದು ಎರಡನೇದ್ದೇ ಆಗಿರಲಿ ಮೂರನೇದ್ದೇ ಆಗಿರಲಿ, ಕೆಲವೊಮ್ಮೆ ಎರಡು ಮೂರಕ್ಕೂ ಬಂದಿರ್ತೈತೆ ಅದು. ಆ ಒಂದು ಹುಣ್ಣಿ ಬರ್ತೈತಲ್ಲ, ಆ ಹುಣ್ಣಿಗೆ ಹತ್ತಿರ ಇರುವಂಥ ಶುಕ್ರವಾರದ ದಿವಸ ಈ ಇದನ್ನು ಆಚರಿಸಾಕ ಆ ದೇವಿ ಸೂಚಿಸ್ತಾಳೆ. ಆ ಒಂದು ಶುಕ್ರವಾರದ ದಿವಸ ಭೂಲೋಕಕ್ಕೆ ಬರ್ತೀನಿ, ಯಾರು ಆ ಒಂದು ವ್ರತವನ್ನು ಭಾಳ ಭಕ್ತಿ ಭಾವದಿಂದ ಶ್ರದ್ಧೆ ನಿಷ್ಠೆಯಿಂದ ಆಚರಿಸ್ತಾರ ಅಂಥವ್ರ ಮನೆಯಲ್ಲಿ ನಾನು ನೆಲೆಸಿ ಸಿರಿ ಸಂಪತ್ತು ಭೋಗ ಭಾಗ್ಯಗಳನ್ನು ಕೊಡ್ತೀನಿ, ಅವ್ರ ಮನೆಯಲ್ಲಿ ನೆಲೆಸ್ತೀನಿ ಅಂತೇಳಿ ಅದೃಶ್ಯಳಾದಳು. ಶುದ್ಧ ಭಕ್ತಿ ಭಾವ ಅಲ್ದ ಯಾರು ಮನೆಯ ಮುಂದೆ ದೀಪ ಹಚ್ಚಿ ನನ್ನನ್ನು ಸ್ವಾಗತಿಸ್ತಾರ, ನನ್ನನ್ನು ಆರಾಧಿಸ್ತಾರ ಅಂಥವ್ರ ಮನೆಯಲ್ಲಿ ನಾನು ನೆಲೆಸ್ತೀನಿ ಅಂಥೇಳಿ ಆ ದೇವಿ ಆ ಚಾರುಮತಿ ದೇವಿಗೆ ತಿಳಿಸ್ತಾಳ. ದೇವಿ ಬಂದು ಕನಸಿನೊಳಗೆ ಹೇಳಿದಂಥ ಈ ಒಂದು ದೃಶ್ಯವನ್ನು, ಈ ಒಂದು ಘಟನೆಯನ್ನು ಅವರೊಂದು ಬಂಧು ಬಾಂಧವರಿಗೆ, ಮಂದಿ ಮಕ್ಕಳಿಗೆ, ಅವರೊಂದು ಪರಿಚಯಸ್ಥರಿಗೆ ಅಥವಾ ಊರಿನ ಎಲ್ಲರಿಗೂ ಹಿಂಗಾತು, ಈ ಥರ ನಡೆದೈತಿ, ಈ ಥರ ಕನಸಿನೊಳಗೆ ದೇವಿ ಬಂದು ನನಗೆ ಪ್ರತ್ಯಕ್ಷ ಆಗಿ ಈ ಥರ ಮಾತಾಡಿದಳು, ಹಿಂಗಾಗತ್ತಂತ ಈ ಥರ ಮಾಡಿರಿ ಅಂದಳ ಅಂಥೇಳಿ ಊರಿನವ್ರಿಗೆಲ್ಲರಿಗೆ ಹೇಳಿ ಈ ಸುದ್ದಿ ಮುಟ್ಟಿಸ್ತಾಳ. ಅವಾಗ ಅವರೆಲ್ಲ ಊರಿನವರೆಲ್ಲ ಈ ಚಾರುಮತಿ ದೇವಿಗೆ ಹುಚ್ಚು ಹಿಡ್ದೈತಿ, ಹೆಂಗೆ ಹುಚ್ಚಿಗತಿ ಆಡ್ತಾಳಲ್ಲ ಅಂಥೇಳಿ ಆ ಒಂದು ದೇವಿ ಹೇಳಿದ್ದನ್ನು ಎಲ್ಲರೂ ನಿರ್ಲಕ್ಷಿಸ್ತಾರೆ. ಆ ದೇವಿ ಹೇಳಿದ್ದನ್ನು ಯಾರೂ ತಲೆಯಾಗ ಹಾಕೊಳಂಗಿಲ್ಲ. ಆವಾಗ ತಾನ ಸ್ವತಃ ಸ್ವಂತ ಚಾರುಮತಿ ದೇವಿ ದೇವಿ ಹೇಳಿದಂಥ ಈ ಒಂದು ವರಮಹಾಲಕ್ಷ್ಮಿ ದೇವಿ ಹೇಳಿದಂಥ ಕೆಲವು ಆಜ್ಞೆಗಳನ್ನು ಪಾಲಿಸ್ತಾಳ. ಕೆಲವೊಂದು ನಿಯಮಗಳನ್ನು ಹೇಳ್ತಾರಲ್ಲ, ಮನೆ ಸ್ವಚ್ಛಗೊಳಿಸ್ತಾರೆ. ಸ್ವಚ್ಛಗೊಳಿಸಿ ಧೂಪ ದೀಪ ಇವೆಲ್ಲ ಹಾಕಿ ಕೆಲವು ನಿಯ ಕೆಲವು ನಿಯಮಗಳನ್ನು ಪಾಲಿಸು ಇರ್ತಾವೆ. ಅವುಗಳನ್ನು ಪಾಲಿಸಿ ಆ ದೇವಿಯನ್ನು ಬರಮಾಡೋಕೆ ಭಕ್ತಿಯಿಂದ ಕಾಯ್ಕೋತ ಕುಂದಿರ್ತಾಳೆ. ಮುಂದೆ ಕೆಲವೊಂದಿಷ್ಟು ಸ್ವಲ್ಪ ಟೈಮ್, ಒಂದಿಷ್ಟು ವೇಳೆ ಕಳೆದ ನಂತರ ದೇವಿ ಭೂಲೋಕಕ್ಕೆ ಇಳಿತಾಳೆ. ಭೂಲೋಕಕ್ಕೆ ಇಳಿದು ಈ ಒಂದು ಚಾರುಮತಿ ದೇವಿಗೆ ಕನಸಿನಾಗ ಹೇಳಿದ ಪ್ರಕಾರ ಆಗಿ ದೇವಿ ಪ್ರ ಪ್ರತ್ಯಕ್ಷ ಆಕ್ಕಳ. ಆ ಊರಿಗೆ ಇಳಿದು ಪ್ರತ್ಯಕ್ಷ ದೇವಿ ಆಗ್ತಾಳೆ. ಊರಿಗೆ ಇಳಿದು ನೋಡಿದಾಗ ಎಲ್ಲರ ಮನೆಯೊಳಗೆ ನೋಡಿದಾಗ ಯಾರ ಮನೆ ಮುಂದೆ ದೀಪ ಇದ್ದಿರಲಿಲ್ಲ, ಬೆಳಕಿದ್ದಿರಲಿಲ್ಲ. ಹಾಗಾಗಿ ಈ ಒಂದು ಚಾರುಮತಿ ದೇವಿಗೆ ಏನು ಕನಸಿನ್ಯಾಗ ಬಂದು ಹೇಳಿದಳಲ್ಲ, ಈ ದೇವಿ ಹೇಳಿದ ಪ್ರಕಾರ ಚಾರುಮತಿ ಬಾಗಿಲಿಗೆ ದೀಪ ಹಚ್ಚಿ ಆ ಒಂದು ದೇವಿಯ ಒಂದು ಆಗಮನಕ್ಕಾಗಿ ಭಕ್ತಿಯಿಂದ ಕಾಯ್ಕೋತ ಕುಂತಿರ್ತಾಳೆ. ಆವಾಗ ದೇವಿ ಈ ಒಂದು ಚಾರುಮತಿ ದೇವಿಗೆ ಪ್ರತ್ಯಕ್ಷ ಆಗ್ತಾಳೆ. ಚಾರುಮತಿ ದೇವಿಗೆ ಮನೆಯೊಳಗೆ ವರಮಹಾಲಕ್ಷ್ಮಿ ಬರ್ತಾಳೆ. ಬಂದು ಆ ಒಂದು ಚಾರುಮತಿ ಒಂದು ಮನೆಯೊಳಗನ ದೇವಿ ನೆಲೆಸಿ ಅವರಿಗೆ ಸುಖ ಶಾಂತಿ ನೆಮ್ಮದಿ ಇವನ್ನೆಲ್ಲ ಕರುಣಿಸ್ತಾಳ, ದಯಪಾಲಿಸ್ತಾಳ. ಈ ಚಾರುಮತಿ ದೇವಿಗೆ ಆಗಿದ್ದ ಒಳಿತನ್ನು, ಇವರ ಒಂದು ನೆಮ್ಮದಿಯನ್ನು, ಇವರ ಒಂದು ಸಂಪದ್ಭರಿತವಾದ ಒಂದು ಮನೆತನ ಆಗಿ ಬೆಳಿತೈತಿ. ಆವಾಗ ಆ ಊರಿನವರೆಲ್ಲರೂ ಮತ್ತು ಊರಿನವರ ಸುಮಂಗಲಿಯರು ಕೇಳಿ ಆ ದೇವಿಯನ್ನು ವಿಚಾರಿಸ್ತಾರೆ, ಚಾರುಮತಿಯನ್ನು ಇಚ ವಿಚಾರಿಸ್ತಾರೆ. ಆ ಚಾರುಮತಿ ದೇವಿಯನ್ನು ಅವಾಗ ಹೊಳ್ಳಿ ಅವ್ರನ್ನ ಪ್ರಶ್ನಿಸ್ತಾರೆ, ಅವ್ರನ್ನೆಲ್ಲ ಕೇಳ್ತಾರೆ. ಆವಾಗ ಚಾರುಮತಿ ದೇವಿ ಆದ ಘಟನೆ, ಅದನ್ನೆಲ್ಲ ನಡೆದ ಘಟನೆಯನ್ನು ಹೇಳಿ ಆ ಒಂದು ಊರಿನ ಮಹಿಳೆಯರಿಗೆ ತಿಳಿಸ್ತಾರೆ. ಆವಾಗ ಊರಿನವರೆಲ್ಲರೂ ಸೇರಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾರೆ. ಯಾವ್ದಕ್ಕೆ ಈ ಒಂದು ಎಲ್ಲ ಸಂಪತ್ ಶುಕ್ರವಾರದೊಳಗೂ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಂತೇಳಿ ಏನು ಬರ್ತೈತಲ್ಲ, ಅದನ್ನು ಭಾಳ ವಿಜೃಂಭಣೆಯಿಂದ ಎಲ್ಲ ಕಡೆಯೂ ಆಚರಿಸ್ತಾರೆ. ಈ ಒಂದು ಸಂಪತ್ತು ಶುಕ್ರವಾರದೊಳಗೆ ವರಮಹಾಲಕ್ಷ್ಮಿಗೆ ವಿಶೇಷವಾದಂಥ ಮಹತ್ವ, ವಿಶೇಷವಾದಂಥ ಒಂದು ಆಚರಣೆ, ಅದಕ್ಕೇನು ಒಂದು ಪರಿಪೂರ್ಣ ಇತಿಹಾಸ ಐತಲ್ಲ, ಇದ ನೋಡ್ರಿ ಅದಕ್ಕೆ ಇತಿಹಾಸ. ಅದಕ್ಕಾಗಿ ಯಾರು ಒಂದು ಭಕ್ತಿ ಭಾವದಿಂದ ಆಚರಿಸ್ತಾರ ಅವರಿಗೆ ಈ ಒಂದು ಮಹಾಲಕ್ಷ್ಮಿ, ಈ ಒಂದು ವರಮಹಾಲಕ್ಷ್ಮಿ ಎಲ್ಲರಿಗೆ ಆ ಥರ ವರವನ್ನು ಕೊಡ್ತಾಳ. ಅದಕ್ಕಾಗಿ ಎಷ್ಟು ರಿಚ್ಚಾಗಿ ಎಷ್ಟು ಗ್ರ್ಯಾಂಡಾಗಿ ಆಚರಿಸ್ತೀವಿ ಅನ್ನೋದು ಮುಖ್ಯ ಅಲ್ಲ, ಒಂದು ಭಕ್ತಿಯಿಂದ ಆಚರಿಸುವಂಥ ಭಕ್ತಿ ಅದು ಭಾಳ ಮುಖ್ಯ ಆಗಿರ್ತೈತಿ. ಅದಕ್ಕಾಗಿ ಯಾವುದೇ ಒಂದು ದೇವರ ಕಾರ್ಯಕ್ರಮ ಮಾಡ್ಬೇಕಾದ್ರೆ, ದೇವರ ಒಂದು ಕಾರ್ಯ ಪೂಜೆ ಮಾಡ್ಬೇಕಾದ್ರೆ ಅದಕ್ಕೆ ಮಹತ್ವ ಇರೋದು ಭಕ್ತಿಗೆ ಮಹತ್ವ. ದೇವರು ಭಕ್ತಿ ನೋಡಿ ಮೆಚ್ಕೋತಾನ ಅನ್ನೋದು ಇದಕ್ಕೂ ಒಂದು ಉದಾಹರಣೆ ಇದೆ ನೋಡ್ರಿ. ಯಾರೇ ಆಗಲಿ, ಇವತ್ತು ಹಳ್ಳಿ ಒಳಗಾಗಿರಲಿ ಸಿಟಿ ಒಳಗಾಗಿರಲಿ.
ಬಡವರಾಗಿರಲಿ, ಅತಿ ಶ್ರೀಮಂತರಾಗಿರಲಿ, ಒಂಥರ ಶ್ರೀಮಂತ ಆಗಿರಲಿ, ಅವರ ಆಚರಿಸುವಂಥ ಒಂದು ಪದ್ಧತಿ, ರೀತಿ ನೀತಿ, ಒಂದು ಧರ್ಮ ಏನಿರ್ತೈತಲ್ಲ, ಆ ಒಂದು ಮಹತ್ವಕ್ಕಾಗಿ ಅದನ್ನು ಒಂದು ದೇವರು ಪರಿಗಣಿಸಿ ಅವರಿಗೆ ಭೋಗ ಭಾಗ್ಯ ಕೊಡ್ತಾರೆ. ಮತ್ತು ಯಾವುದೋ ಒಂದು ಪುರಾಣದೊಳಗೆ ಯಾವುದೋ ಒಂದು ದೇವರ ಸಂಬಂಧಪಟ್ಟಂಥ ಕತೆ ಒಳಗೆ ನೋಡ್ಕೊಂಡ್ರೆ ಅವರು ಒಂದು ಶ್ರೀಮಂತಕ್ಕೆ ಅವ್ರು ಒಂದು ಮಾಡಿಸಿದಂಥ ದೊಡ್ಡ ಯಾಗ, ದೊಡ್ಡ ಪೂಜೆಗಳಿಗೆ ಎಲ್ಲಿ ದೇವರು ಒಲ್ದಿಲ್ಲ. ಅವ್ರ ಒಂದು ಭಕ್ತಿ ಭಾವಕ್ಕೆ, ಅವರೊಂದು ಮುಗ್ಧ ಮನಸ್ಸಿಗೆ ಒಲಿದಂಥ ಉದಾಹರಣೆಗಳು ನೀವು ರಗಡ ಕಥೆಯೊಳಗೆ ಕೇಳಿರ್ತೀರಿ, ನೋಡಿರ್ತೀರಿ. ಅಂಥದಕ್ಕಾಗಿ ಭಕ್ತಿ ಅನ್ನೋದು ಭಾಳ ಶ್ರೇಷ್ಠ ಇರ್ತೈತಿ. ಭಕ್ತಿಲಿಂದ ಮಾಡುವಂಥ ಕಾರ್ಯಗಳು ಯೋಗ್ಯ ಆಕ್ಕವು, ಅವು ನಮ್ಗೆ ಪ್ರತಿಫಲ ಕೊಡ್ತಾವು. ಅಂಥ ಒಂದು ಭಕ್ತಿಯಿಂದ ಆಚರಿಸ್ರಿ ಅಂಥೇಳಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಈ ಶ್ರಾವಣ ಶುಭಾಶಯನ್ನು ಹೇಳ್ಕೊತ ಈ ಒಂದು ವಿಡಿಯೋ ಮುಗಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನಾ ಹೇಳುವ ಕೆಲವೊಂದು ಯಾವುದಾದ್ರೂ ಒಂದು ವಿಷಯದೊಳಗಾಗಲಿ, ಒಂದು ದೃಶ್ಯದೊಳಗಾಗಲಿ, ಇದ್ರೊಳಗೆ ಏನಾದರೂ ತಪ್ಪು ತಡಿಗಳು, ಮಿಸ್ಟೇಕ್ಗಳಾಗಿದ್ರೆ ನನಗೆ ಒಂದಿಷ್ಟು ಅದನ್ನು ಮಾಹಿತಿಯನ್ನು ತಿಳಿಸ್ರಿ, ಕ್ಷಮಿಸ್ರಿ.
ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ.
ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.